ಗುರುವಾರ ವೀಕ್ಷಕರೇ ಅರಿಶಿಣದಿಂದ, ಗುರುವಾರ ದಿನ ಅರಿಶಿಣದಿಂದ ಹೀಗೆ ಮಾಡಿ. ನಿಮ್ಮ ಮನೆಯಲ್ಲಿ ವೀಕ್ಷಕರೇ ನಿಮ್ಗೆ ಗೊತ್ತಿದೆ, ಮನೆಯಲ್ಲಿ ಅರಿಶಿಣ ಇದ್ದೇ ಇರುತ್ತೆ. ಅಡುಗೆಗೆ ಉಪಯೋಗ ಮಾಡುವಂತ ಅರಿಶಿಣದಿಂದ ಅದನ್ನು ಗುರುವಾರ ದಿನ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದು ಇರೋದಿಲ್ಲ, ಆರ್ಥಿಕ ಸಮಸ್ಯೆಗಳು ಕಾಡೋದಿಲ್ಲ. ಮತ್ತೆ ನಿಮಗೆ ಗೊತ್ತಿಲ್ದಂಗೆ ಏನು ಖರ್ಚುಗಳು ಆಗ್ತಾ ಇರುತ್ತೆ ನೋಡಿ, ಎಷ್ಟು ದುಡಿತೀರಿ, 1 ರೂಪಾಯಿ ಕೈಲಿ ಉಳಿತಾಯ ಆಗ್ತಾ ಇಲ್ಲ, ಮನೆಯಲ್ಲಿ ಜಗಳ ಕಿರಿಕಿರಿ ಅಥವಾ ಏನಾದ್ರೂ ಕೆಟ್ಟ ದೃಷ್ಟಿಗಳು, ವಾಮಾಚಾರ ಮಾಟ ಮಂತ್ರ ನಿಮ್ಮ ಮನೆಯಲ್ಲಿ ಏನಾದ್ರೂ ಬಿದ್ದಿದೆ ಅನ್ನೋದು ನಿಮಗೆ ಅನ್ಸಿದ್ರೆ ವೀಕ್ಷಕರೇ, ಟೆನ್ಷನ್ ಮಾಡೋ ಅಗತ್ಯ ಇಲ್ಲ. ಗುರುವಾರದಂದು ಅರಿಶಿಣದಿಂದ, ಅಡುಗೆ ಅರಿಶಿಣದಿಂದ ಹೀಗೆ ಮಾಡಿ ನಿಮ್ಮ ಮನೆಯಲ್ಲಿ ಸಮಸ್ಯೆ ಅನ್ನೋದು ಕಾಣೋದಿಲ್ಲ. ವೀಕ್ಷಕರೇ, ಗುರುವಾರದಂದು ನಿಮ್ಮ ಮನೆಗೆ ಏನಾದ್ರೂ ಆರ್ಥಿಕ ಸಮಸ್ಯೆಗಳು ಏನಾದ್ರೂ ಕಾಡ್ತಾ ಇದ್ರೆ ಗುರುವಾರ ಅರಿಶಿಣ ತಗೊಂಡು ನಿಮ್ಮ ಮನೆಯ ಎಲ್ಲಾ ಮಂದಿ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತೀರಿ, ಹಣೆಗೆ ಈ ಅರಿಶಿಣದಿಂದ ಒಂದು ತಿಲಕವನ್ನ ಇಟ್ಕೋಬೇಕು. ಅರಿಶಿಣದ ತಿಲಕ ಎಲ್ಲಾ ಮಂದಿನೂ ಇಟ್ಕೋಬೇಕು. ಮನೆಯಲ್ಲಿ ಯಾರ್ಯಾರು ಇರ್ತೀರಿ ಅದನ್ನ ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಆಗುವಂತ ಆರ್ಥಿಕ ಸಮಸ್ಯೆಗಳು, ಜಗಳ, ಕಿರಿಕಿರಿ, ಏನಾದ್ರೂ ಕೆಟ್ಟ ದೃಷ್ಟಿ, ಬೇರೆಯವರ ದೃಷ್ಟಿ ಏನಾದ್ರೂ ಬಿದ್ದಿದ್ರೆ ಇದಕ್ಕೆ ಪರಿಹಾರ ಆಗುತ್ತೆ. ಇಲ್ಲ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ, ಮನೆಯಲ್ಲಿ ಕಿರಿಕಿರಿ ಜಗಳ ಆಗ್ತಾ ಇದೆ, ಆಮೇಲೆ ಎಷ್ಟು ದುಡಿದ್ರು ವ್ಯಾಪಾರದಲ್ಲಿ ಒಂದು ಲಾಭಾಂಶ ಬರ್ತಾ ಇಲ್ಲ ಅಂದ್ರೆ ಅರಿಶಿಣದ ನೀರಿನಲ್ಲೇ ಅರಿಶಿಣವನ್ನ ಸೇರಿಸಿ ಸ್ನಾನ ಮಾಡಬೇಕು. ಇಲ್ಲ ಅರಿಶಿಣದ ನೀರನ್ನ ನಿಮ್ಮ ಮನೆಯ ಪ್ರತಿಯೊಂದು ದಿಕ್ಕಿಗೂ ಚಿಮ್ಮಿಸ್ಬೇಕು, ಚೆಲ್ಲಬೇಕು. ಇದರಿಂದ ಮಾಡೋದ್ರಿಂದ ಏನಾಗ್ತದೆ, ಗುರುವಾರ ದಿನನೇ ಮಾಡ್ಬೇಕು ಇದನ್ನ. ಅರಿಶಿಣದ ನೀರನ್ನ ಸ್ನಾನ ಮಾಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಾಗುವಂತ ಕೆಟ್ಟ ದೃಷ್ಟಿಗಳಾಗ್ಲಿ, ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ವೀಕ್ಷಕರ, ಕೇವಲ ಒಂದು ಅರಿಶಿಣದಿಂದ, ನಮ್ಮ ಮನೆಯಲ್ಲೇ ಅಡುಗೆಗೆ ಯೂಸ್ ಮಾಡುವಂತ ಅರಿಶಿಣದಿಂದ ನಮ್ಮ ಮನೆಯಲ್ಲಾಗುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು. ವೀಕ್ಷಕರೇ, ಈ ಒಂದು ತಂತ್ರವನ್ನ ಫಾಲೋ ಮಾಡಿ ನಿಮ್ಮ ಮನೆಯಲ್ಲಾಗುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.